ನಾಲ್ಕನೇ ತರಗತಿ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಸುವೇಗ, ಇದು ಭಾಗ ಒಂದು. ಅದರೊಳಗ ಒಂದನೇ ಅಧ್ಯಾಯ ಪುನರಾವರ್ತನೆ. ಇದ ಇದನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಮಾಡ್ತಾ ಇದ್ದೀನಿ. ಒಂದನೇದ್ ನೋಡಿ, ಅದರೊಳಗೆ ಕೆಳಗೆ ನೀಡಿರುವ ಲೆಕ್ಕಗಳನ್ನ ಮಾಡಿ ಬರುವ ಉತ್ತರಗಳಿಗೆ ಸೂಚನೆಯಂತೆ ಬಣ್ಣವನ್ನ ತುಂಬು. ಈಗ ಒಂದ್ನೂರೊಳಗ ಎಪ್ಪತ್ಮೂರು ಹೋದ್ರ ಎಷ್ಟು ಅಂತ ಕೇಳಾರ. ಒಂದ್ನೂರೊಳಗ ಎಪ್ಪತ್ತು ಹೋದ್ರ ಮೂವತ್ತು, ಅದ್ರೊಳಗ ಮತ್ ಮೂರ್ ಹೋದ್ರ ಇಪ್ಪತ್ತೇಳು. ಇದಕ್ಕ ಹಳದಿ ಬಣ್ಣ ತುಂಬು ಅಂತ ಹೇಳ್ಯಾರ. ಈಗ ಇಪ್ಪತ್ತೇಳು ಎಲ್ಲಿದೆ ನೋಡಿ, ಇಲ್ಲೇ ಇಲ್ಲಿದೆ ಅಲ್ಲ ಹಳದಿ. ಇದಕ್ಕೇನು ಹಳದಿ ಬಣ್ಣ ತುಂಬಬೇಕು, ಹಳದಿ. ನೆಕ್ಸ್ಟ್ ಹದಿನೆಂಟು ಪ್ಲಸ್ ಹದಿನಾರು, ಹದಿನೆಂಟು ಪ್ಲಸ್ ಹದಿನಾರು, ಹದಿನೆಂಟು ಈ ಕಡೆ ಒಂದ್ ಈ ಕಡೆ ಒಂದ್, ಹದಿನೆಂಟರೊಳಗ ಒಂದ್ ಈ ಕಡೆ ಹಾಕಿದ್ರೆ ಹದಿನೇಳು, ಹದಿನೇಳು, ಹದಿನೇಳು ಏಳೆ ಮೂವತ್ನಾಲ್ಕು. ಮೂವತ್ನಾಲ್ಕು ಎಲ್ಲಿದೆ? ಇಲ್ಲಿದೆ. ಅದಕ್ಕೇನು ತಿಳಿ ಹಳದಿ ಹಾಕ್ಬೇಕು, ತಿಳಿ ಹಳದಿ ಬಣ್ಣ ಹಚ್ರಿ, ಹಳದಿ. ನೆಕ್ಸ್ಟ್ ಎರಡು ಪ್ಲಸ್ ಏಳು ಅಂದ್ರ ಒಂಬತ್ತು, ಒಂಬತ್ತಕ್ಕ ಕಂದು ಹಚ್ಬೇಕು, ಇದು ಕಂದು, ಕಂದು ಬಣ್ಣ ಹಚ್ರಿ. ಎಂಬತ್ತೇಳು ಮೈನಸ್ ಐವತ್ತೆರಡು ಅಂದ್ರ ಕೇಸರಿ ಬಣ್ಣ ಹಚ್ಬೇಕು. ಎಂಬತ್ತೇಳರೊಳಗ ಐವತ್ತೆರಡು ಹೋದ್ರ ಮೂವತ್ತೈದು. ನೋಡ್ರಿ, ಏಳರೊಳಗ ಎರಡು ಹೋದ್ರ ಐದು, ಎಂಟರೊಳಗ ಐದು ಹೋದ್ರ ಮೂರು, ಮೂವತ್ತೈದು. ಮೂವತ್ತೈದಲ್ಲಿದೆ, ಇದಕ್ಕ ಕೇಸರಿ. ಮೂವತ್ತೈದು ಎರಡು ಹತ್ರ ಬಂದಿದೆ, ನೋಡೋಣ ಕೇಸರಿ. ನೆಕ್ಸ್ಟ್ ಇಪ್ಪತ್ತಾರು ಪ್ಲಸ್ ಮೂವತ್ತಾರು ಹನ್ನೆರಡು, ಆರು ಆರು ಹನ್ನೆರಡು, ಈ ಕಡೆ ಒಂದ್ ಕ್ಯಾರಿ ಅಂದ್ರ ಅರವತ್ತೆರಡು ಆಗತ್ತ. ಅರವತ್ತೆರಡು, ಅರವತ್ತೆರಡು ಎಲ್ಲಿದೆ? ಅರವತ್ತೆರಡು, ಇದಕ್ಕ ಹಳದಿ ಬಣ್ಣ ಹಚ್ಬೇಕು, ಹಳದಿ. ನೆಕ್ಸ್ಟ್ ಹನ್ನೆರಡು ಐದ್ಲೆ ಅರವತ್ತು, ಅರವತ್ತಕ್ಕ ಕಪ್ಪು ಬಣ್ಣ ಹಚ್ಬೇಕು. ಇಲ್ಲ ಐತ್ ನೋಡ್ರಿ, ಕಪ್ಪು, ಕಪ್ಪು ಬಣ್ಣ ಹಚ್ಬೇಕು. ನೆಕ್ಸ್ಟ್ ಇದು ಮುಗೀತು. ಇದನ್ನ ನೋಡ್ರಿ, ಈಗಾಗಲೇ ಕಲಿತಿರುವ ಸಂಕಲನ ಮತ್ತು ವ್ಯವಕಲನವನ್ನ ನೆನಪಿಸಿಕೊಂಡು ಈ ಕೆಳಗಿನ ಲೆಕ್ಕಗಳನ್ನ ಮಾಡು ಅಂತ ಹೇಳ್ಯಾರ. ಇಪ್ಪತ್ತಾರಕ್ಕ ಏಳು ಹಾಕಿದ್ರ ಮೂವತ್ಮೂರು, ಮೂವತ್ತ ಮೂರು. ನೆಕ್ಸ್ಟ್ ಮೂವತ್ನಾಲ್ಕರೊಳಗೆ ಹನ್ನೆರಡು ಹೋದ್ರ ಎರಡು, ಎರಡು, ಈ ಕಡೆ ಎರಡು, ಇಪ್ಪತ್ತೆರಡು ಆಗತ್ತ. ನೆಕ್ಸ್ಟ್ ಎಂಟು ಪ್ಲಸ್ ಹತ್ತೊಂಬತ್ತು ಅಂದ್ರ ಇಪ್ಪತ್ತೇಳು, ಹದಿನಾರು ಪ್ಲಸ್ ಏಳು ಅಂದ್ರ ಇಪ್ಪತ್ತ ಮೂರು, ನಲವತ್ತರೊಳಗೆ ಇಪ್ಪತ್ತು ಹೋದ್ರ ಇಪ್ಪತ್ತು.
ಸಂಕಲನ ಮತ್ತು ವ್ಯವಕಲನ ನೆನಪಿಸ್ಕೊಂಡು ಸಂಕಲನ ವ್ಯವಕಲನ ಲೆಕ್ಕ ಮಾಡು ಅಂತ ಹೇಳಾರ. ಎರಡರೊಳಗೆ ಏಳು ಹೋದ್ರ ಸೊನ್ನೆ, ನಾಲ್ಕರೊಳಗೆ ಒಂದು ಹೋದ್ರ ಮೂರು, ಇದು ಎಷ್ಟು? ನಲ್ವತ್ತೆರಡರೊಳಗೆ ಹನ್ನೆರಡು ಹೋದ್ರ ಮೂವತ್ತು, ಮೂವತ್ತೆಂಟು ಪ್ಲಸ್ ಇಪ್ಪತ್ತೊಂಬತ್ತು, ಎಂಟು ಒಂಬತ್ತು ಹದಿನೇಳು ಆಗತ್ತ. ಅಂದ್ರೆ ಇದು ಎಷ್ಟಾಯ್ತು? ಕ್ಯಾರಿ ಒಂದು ಅರವತ್ತೇಳು ಆಗತ್ತ. ಹದಿನೇಳರೊಳಗೆ ಹದಿನೇಳು ಹೋದ್ರ ಸೊನ್ನೆ, ಇಪ್ಪತ್ತೈದು ಇಪ್ಪತ್ತೈದು ಅಂದ್ರ ಐವತ್ತು, ಮೂವತ್ತೈದರೊಳಗ ಹನ್ನೊಂದು ಹೋದ್ರ ಈ ಕಡೆ ನೋಡ್ರಿ, ಐದರೊಳಗ ಒಂದು ಹೋದ್ರ ನಾಲ್ಕು, ಮೂರೊಳಗ ಒಂದು ಹೋದ್ರ ಎರಡು, ಇಪ್ಪತ್ನಾಲ್ಕು. ನೆಕ್ಸ್ಟ್ ಆ ಎಂಬತ್ತೆರಡು ಪ್ಲಸ್ ಹದಿನೆಂಟು ಅಂದ್ರ ನೂರ ಆಗತ್ತ. ಸಿಂಪಲ್ ಇದು. ತೊಂಬತ್ತ ನಾಲ್ಕರೊಳಗ ಏಳು ಹೋದ್ರ ಎಂಬತ್ತೇಳು ಆಗತ್ತ. ಅಂದ್ರ ನಾಲ್ಕು ನಾಲ್ಕರೊಳಗೆ ಏಳು ಹಾಕಲ್ಲ, ಪಕ್ಕದ ಮನೆ ದಶಕ ತಗೊಂಡ್ರ ಹದಿನೇಳು, ಹದಿನಾಲ್ಕರೊಳಗ ಏಳು ಹೊತ್ತು ಏಳ ಏಳು ಉಳಿತು, ಕ್ಯಾರಿ ಒಂದು, ಒಂಬತ್ತರೊಳಗ ಒಂದು ಹೋದ್ರ ಎಂಟು, ಈ ತರ. ನೆಕ್ಸ್ಟ್ ಇದು ಸಿಂಪಲ್ ಇದೆ ನೋಡ್ರಿ. ನೀವು ಈಗಾಗಲೇ ಕಲಿತಿರುವ ಸಂಕಲನವನ್ನ ನೆನಪಿಸಿಕೊಂಡು ಈ ಕೆಳಗಿನ ಕೋಷ್ಟಕವನ್ನ ಭರ್ತಿ ಮಾಡು. ಹದಿನೇಳು ಹತ್ತು ಪ್ಲಸ್ ಏಳು ಪ್ಲಸ್ ಹತ್ತು ಅಂದ್ರ ಹದಿನೇಳು, ಏಳು ಪ್ಲಸ್ ಹನ್ನೊಂದು ಅಂದ್ರ ಹದಿನೆಂಟು, ಏಳು ಪ್ಲಸ್ ಹನ್ನೆರಡು ಅಂದ್ರ ಹತ್ತೊಂಬತ್ತು, ಏಳು ಪ್ಲಸ್ ಹದಿಮೂರು ಅಂದ್ರ ಏಳು ಪ್ಲಸ್ ಹದಿಮೂರು ಅಂದ್ರ ಇಪ್ಪತ್ತು, ಇದು ಇಪ್ಪತ್ತೊಂದು, ಏಳು ಪ್ಲಸ್ ಹದಿನೇಳು ಹದಿನಾಲ್ಕು ಅಂದ್ರೆ ಇಪ್ಪತ್ತೊಂದು, ಏಳು ಪ್ಲಸ್ ಹದಿನೈದು ಅಂದ್ರೆ ಇಪ್ಪತ್ತೆರಡು, ಏಳು ಪ್ಲಸ್ ಹದಿನಾರು ಅಂದ್ರೆ ಇಪ್ಪತ್ಮೂರು. ಇದು ನೋಡ್ರಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು. ಇಲ್ಲೇ ಹತ್ತು ಪ್ಲಸ್ ಒಂಬತ್ತು ಅಂದ್ರೆ ಹತ್ತೊಂಬತ್ತು, ಇದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅಂದ್ರ ಒಂಬತ್ತು ಪ್ಲಸ್ ಹದಿನಾರು ಅಂದ್ರೆ ಇಪ್ಪತ್ತೈದು, ಹತ್ತು ಪ್ಲಸ್ ಹತ್ತು ಅಂದ್ರೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ನೋಡ್ರಿ ಹತ್ತು ಪ್ಲಸ್ ಹನ್ನೊಂದು ಪ್ಲಸ್ ಹತ್ತು ಅಂದ್ರ ಇಪ್ಪತ್ತೊಂದು, ಇಪ್ಪತ್ತೆರಡು, ಇದು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತ ಏಳು. ನೆಕ್ಸ್ಟ್ ಹನ್ನೆರಡು ಪ್ಲಸ್ ಹತ್ತು ಅಂದ್ರ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತ ಎಂಟು. ಇದನ್ನ ನೋಡಿ ಹತ್ತು ಪ್ಲಸ್ ಹದಿಮೂರು ಅಂದ್ರ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತ ಒಂಬತ್ತು.
ನೆಕ್ಸ್ಟ್, ಬಣ್ಣ ತುಂಬಿದ ಭಾಗಗಳನ್ನ ವೀಕ್ಷಿಸಿ ಭಿನ್ನ ರಾಶಿಗಳನ್ನ ಬರೆ ಅಂತ ಹೇಳ್ಯಾರ. ಇಲ್ಲೇ ನಾಲ್ಕು ಭಾಗಗಳದವು, ಮೂರ್ ಭಾಗ ಬಣ್ಣ ಹಚ್ಚೈತಿ, ಮೂರು ಬೈ ಅಂದ್ರ ನಾಲ್ಕನೇ ಮೂರು ಅಂತ ಬರ್ದಾರ. ಇಲ್ಲೇ ಒಂದ್ ಭಾ ಎರಡು ಭಾಗಗಳದವು, ಒಂದ್ ಭಾಗ ಬಣ್ಣ ಹಚ್ಚೈತಿ ಅಂದ್ರೆ ಎರಡನೆಯ ಒಂದು, ಒನ್ ಬೈ ಟೂ ಅಂತಾನೆ ಹೇಳ್ತೀವಿ ಇದಕ್ಕ. ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು ಭಾಗಗಳದವು, ಇಲ್ಲಿ ನಾಲ್ಕು ಭಾಗಗಳು, ಒಟ್ಟು ಎಂಟು ಭಾಗಗಳಾದವು. ಆರು ಭಾಗಕ್ಕೆ ಬಣ್ಣ ಹಚ್ಚೈತಿ ಅಂದ್ರ ಒಟ್ಟು ಎಂಟು ಭಾಗಗಳು, ಆರು ಭಾಗಕ್ಕೆ ಬಣ್ಣ ಹಚ್ಚೈತಿ. ನೆಕ್ಸ್ಟ್, ಇಲ್ಲಿ ನಾಲ್ಕು ಭಾಗಗಳದವು, ಒಂದ್ ಭಾಗಕ್ಕೆ ಬಣ್ಣ ಹಚ್ಚೈತಿ ಅಂದ್ರ ನಾಲ್ಕನೆಯ ಒಂದು. ನೆಕ್ಸ್ಟ್, ಇಲ್ಲಿ ಐದು ಭಾಗಗಳದವು, ಮೂರು ಭಾಗಕ್ಕೆ ಬಣ್ಣ ಹಚ್ಚೈತಿ ಅಂದ್ರ ಐದನೆಯ ಮೂರು. ಇಲ್ಲಿ ನಾಲ್ಕು ಭಾಗಗಳದು, ಎರಡು ಭಾಗಕ್ಕೆ ಬಣ್ಣ ಹಚ್ಚೈತಿ, ನಾಲ್ಕನೇ ಎರಡು. ಇಲ್ಲೇ ಒಂದು ಎರಡು ಮೂರು ನಾಲ್ಕು, ಕೆಳಗಡೆ ನಾಲ್ಕು, ಎಂಟು ಭಾಗಗಳದವು, ಎರಡು ಭಾಗಕ್ಕೆ ಬಣ್ಣ ಹಚ್ಚೈತಿ. ಇಲ್ಲಿ ನೋಡ್ರಿ, ಒಂಬತ್ತು ಭಾಗಗಳದವು, ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚೈತಿ, ಒಂಬತ್ತು ಅಂದ್ರ ಒಂಬತ್ತನೆಯ ನಾಲ್ಕು, ನಾಲ್ಕು ಬೈ ಒಂಬತ್ತು ಅಂತ. ಕೊಟ್ಟಿರುವ ಭಿನ್ನ ರಾಶಿ ಗಮನಿಸಿ ಚಿತ್ರಕ್ಕೆ ಬಣ್ಣ ಹಾಕು. ಒನ್ ಬೈ ಫೋರ್ ಅಂತಂದ್ರ ಜಸ್ಟ್ ಇದು ಒಂದಕ್ಕೆ ಬಣ್ಣ ಹಾಕಿದ್ರೆ ಸಾಕು. ಇದು ನಾಲ್ಕು ಭಾಗಗಳದವು, ಒಂದ್ ಭಾಗಕ್ಕೆ ಬಣ್ಣ ಹಾಕಿದ್ರಿ, ಮುಗೀತಿದೆ. ಎಷ್ಟು ನೀಟಾಗಿ ಹಾಕ್ರಿ. ನೆಕ್ಸ್ಟ್ ಒನ್ ಬೈ ಟೂ ಇದಕ್ಕೆ ಬಣ್ಣ ಹಾಕ್ಬಿಡ್ರಿ, ಇದಿಷ್ಟು ಭಾಗಕ್ಕೆ. ನೆಕ್ಸ್ಟ್ ಆರನೇ ಐದು ಅಂದ್ರ ಇದಕ್ಕೆ ಬಣ್ಣ ಹಾಕ್ರಿ, ಇದಕ್ ಬಣ್ಣ ಹಾಕ್ರಿ, ಇದಕ್ ಬಣ್ಣ ಹಾಕ್ರಿ, ಮೂರಾಯ್ತು, ನಾಲ್ಕು ಐದು, ಆರನೇ ಇದಕ್ಕೆ ಬಣ್ಣ ಹಾಕಿದ್ರಿ. ಐದನೇ ಎರಡು ಅಂದ್ರ ಇದಕ್ಕ ಇದಕ್ಕ ಎರಡಕ್ ಬಣ್ಣ ಹಾಕಿದ್ರೆ ಇವು ಎರಡರೊಳಗ ಇವು ಐ ಇವು ಐದ್ರೊಳಗ ಎರಡಕ್ಕೆ ಯಾವ ಕರ ಬಣ್ಣ ಹಾಕಿದ್ರೆ ನಡೀತೈತೆ. ನಾನು ಇದಕ್ಕೆ ಹಾಕಿನಿ, ಹಿಂಗ್ ಬಣ್ಣ ಹಾಕ್ರಿ. ನೆಕ್ಸ್ಟ್ ಆರನೆಯ ಮೂರು, ಆರನೆಯ ಮೂರು ಅಂತಂದ್ರ ಒಂದು ಎರಡು ಮೂರಕ್ ಬಣ್ಣ ಹಾಕಿದ್ರಿ, ಮುಗೀತು. ಇದಿಷ್ಟಕ್ಕೆ ಬಣ್ಣ ಹಾಕ್ಬಿಟ್ರಿ, ಮುಗಿತೈತಿ. ನೆಕ್ಸ್ಟ್ ಎಂಟನೆಯ ಮೂರು ನೋಡ್ರಿ, ಒಂದು ಒಂದು ಭಾಗ, ಎರಡು ಭಾಗ, ಮೂರು ಭಾಗ, ಎಂಟನೆಯ ಮೂರಕ್ಕೆ ಬಣ್ಣ ಹಾಕಿನಿ. ನೀಟಾಗಿ ಹಾಕ್ರಿ, ಎಲ್ಲಾ ಪೂರ್ತಿ ತುಂಬು ತರ. ಗಡಿಯಾರದಲ್ಲಿನ ಸಮಯವನ್ನ ಬರೇ ಅಂತ ಹೇಳ್ಯಾರ. ನೋಡ್ರಿ, ಇಲ್ಲಿ ಎರಡು ಗಂಟೆ ಮೂವತ್ತು ನಿಮಿಷ, ಎರಡು ಗಂಟೆ ಮೂವತ್ತು ನಿಮಿಷ, ಇದು ಪುನರಾವರ್ತನೆ ಅಷ್ಟೇ ನಿಮ್ಗ. ಇಲ್ಲೇ ಹನ್ನೊಂದು ಗಂಟೆ ಸೊನ್ನೆ ನಿಮಿಷ, ಹನ್ನೊಂದು ಗಂಟೆ ಸೊನ್ನೆ ನಿಮಿಷ. ಇಲ್ಲಿ ಒಂಬತ್ತು ಗಂಟೆ ಮೂವತ್ತು ನಿಮಿಷ, ಒಂಬತ್ತು ಗಂಟೆ ಮೂವತ್ತು ನಿಮಿಷ. ನೆಕ್ಸ್ಟ್ ಕೆಳಗಿನ ಕೆಳಗಿನವುಗಳನ್ನ ಅಳೆಯಲು ಸೂಕ್ತವಾದ ಮಾನವನ್ನ ಆಯ್ದು ಬರೆ ಅಂತ ಹೇಳ್ಯಾರ. ಸೆಂಟಿಮೀಟರ್ ಕೊಟ್ರ, ಕಿಲೋಮೀಟರ್ ಕೊಟ್ರ, ಕಿಲೋಗ್ರಾಮ್ ಕೊಟ್ರ, ಮೀಟರ್ ಕೊಟ್ಟಾರ, ಲೀಟರ್ ಕೊಟ್ರ. ಆಯ್ತು, ಇದನ್ನ ನಾವು ತೋಟದ ಉದ್ದವನ್ನ ಮೀಟರ್ನೊಳಗ ಅಳಿತೀವಿ, ಮೀಟರ್. ಇನ್ನು ಹುಡುಗಿಯ ತೂಕವನ್ನ ಕೆಜಿ ಒಳಗ ಅಳಿತೀವಿ, ಕಿಲೋಗ್ರಾಮ್, ಕಿ ಗ್ರಾಮ್, ಕಿಲೋಗ್ರಾಮ್ದೊಳಗ. ಇನ್ನು ಬಕೆಟ್ನ ನೀರ್, ಬಕೆಟ್ ನಲ್ಲಿರುವ ನೀರನ್ನ ಲೀಟರ್ ನಲ್ಲಿ ಅಳಿತೀವಿ, ಲೀಟರ್. ಸೇಬು ಹಣ್ಣಿನ ತೂಕವನ್ನ ಕೆಜಿ ಒಳಗ ಅಳಿತೀವಿ, ಕಿಲೋಗ್ರಾಮ್, ಕಿಗ್ರಾಮ್ ನಲ್ಲಿ ಅಳಿತೀವಿ. ನೆಕ್ಸ್ಟ್, ತರಕಾರಿಯ ತೂಕವನ್ನ ಕಿಲೋಗ್ರಾಮ್ ನಲ್ಲಿ ಅಳಿತೀವಿ, ಕಿಲೋಗ್ರಾಮ್. ಇಲ್ಲಿ ಹುಡುಗನ ಎತ್ತರವನ್ನ ಸೆಂಟಿಮೀಟರ್ ನಲ್ಲಿ ಹೇಳ್ತೀವಿ, ಸೆಂಟಿಮೀಟರ್, ಎಷ್ಟು ಸೆಂಟಿಮೀಟರ್ ಅದ ನೀವ ಅಂತ. ನೆಕ್ಸ್ಟ್, ನೋಟ್ ಪುಸ್ತಕದ ಉದ್ದ ಮತ್ತು ಅಗಲವನ್ನ ಸೆಂಟಿಮೀಟರ್ ನಲ್ಲಿ ಹೇಳ್ತೀವಿ, ಸೆಮ್ಮಿ. ಕಪ್ಪು ಹೊಲಗೆಯ ಉದ್ದ ಮತ್ತು ಅಗಲವನ್ನ ಅದನ್ನು ಸೆಂಟಿಮೀಟರ್ನೊಳಗೆ ಹೇಳ್ತೀವಿ. ಇಲ್ಲ ಮೀಟರ್ನೊಳಗ ಹೇಳ್ತಾರ, ಸೆಂಟಿಮೀಟರ್ನೊಳಗ ಹೇಳ್ತಾರ, ಎರಡನ್ನೂ ಬಳಸ್ತಾರೆ ಇದನ್ನ ಹೇಳಕ. ಮೀಟರ್ ಎರಡನ್ನೂ ಬಳಸ್ತಾರ. ದೊಡ್ಡದು, ಬಹಳ ದೊಡ್ಡದಂದ್ರ ಮೀಟರ್ನೊಳಗೆ ಹೇಳ್ತಾರ, ಸ್ವಲ್ಪ ಆ ಬೇಕಾಗಿತ್ತಂದ್ರ ಸೆಂಟಿಮೀಟರ್ ನಲ್ಲಿ ಹೇಳ್ತಾರ. ಇನ್ನು ಮಗ್ಗಿಯನ್ನ ನೋಡಿ, ಒಂದರ ಮಗ್ಗಿ ಅವ್ರೊಂದ್ ಕೊಟ್ರ, ಒಂದರ ಮಗ್ಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಅಂತಂತಂದು. ಅದೇ ರೀತಿ ಎರಡರ ಮಗ್ಗಿ ಎರಡು ಎಂಟು ಒಂದು ಅಂದ್ರೆ ಎರಡು, ಮೂರು ಎಂಟು ಎರಡು ಎಂಟು ಎರಡು ಅಂದ್ರೆ ನಾಲ್ಕು, ಎರಡು ಎಂಟು ಅಲ್ಲಿ ಚಿತ್ರಗಳನ್ನು ಅದಾವ ಅಷ್ಟು ಆರು, ಎರಡು ಎಂಟು ಮೂರು ಅಂದ್ರ ಆರು, ಈ ತರ. ಈ ಮಾದರಿಯಲ್ಲಿ ಮೂರು, ನಾಲ್ಕು ಮತ್ತು ಐದನೇ ಮಗ್ಗಿಯನ್ನ ರಚಿಸಿ ಈ ಕೆಳಗಿನ ಮಗ್ಗಿಗಳನ್ನ ಪೂರ್ಣಗೊಳಿಸಿ ಅಂತ ಹೇಳಾರ. ನೋಡ್ರಿ, ಇಲ್ಲಿ ಬಿಟ್ಟಿರುವ ಸಂಖ್ಯೆಯನ್ನು ತಗೊಳ್ಳೋಣ. ಇಲ್ಲಿ ಮೂರ್ ಹಾಕ್ಬೇಕು, ಇಲ್ಲೇ ಮೂರ್ ಹಾಕ್ಬೇಕು, ಮೂರ್ ಮೂರ್ಲೆ ಒಂಬತ್ತು. ನೆಕ್ಸ್ಟ್ ಮೂರ್ ನಾಲ್ಕಲೆ ಹನ್ನೆರಡು, ಇಲ್ಲೇ ನಾಲ್ಕ್, ಇಲ್ಲಿ ಮೂರು, ಮೂರ ಐದ್ಲೆ ಹದಿನೈದು. ನೆಕ್ಸ್ಟ್ ಮೂರ ಆರ್ಲೆ ಹದಿನೆಂಟು, ಮೂರ ಏಳ್ಲೆ ಇಪ್ಪತ್ತೊಂದು, ಮೂರ ಎಂಟ್ಲೆ ಇಪ್ಪತ್ನಾಲ್ಕು. ನೆಕ್ಸ್ಟ್ ಏನ್ ಬರುತ್ತಾ, ಮೂರ ಒಂಬತ್ಲೆ ಇಪ್ಪತ್ತೇಳು, ಇದು ಕಂಪ್ಲೀಟ್ ಆತು. ಮೂರ ಹತ್ಲೆ ಮೂವತ್ತು. ಅದೇ ರೀತಿ ಈ ಈ ಮಗ್ಗಿ ನಾಲ್ಕ ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕ ನಾಲ್ಕಲೆ ಹದಿನಾರು, ನಾಲ್ಕೈದ್ಲೆ ಇಪ್ಪತ್ತು.
ನಾಲ್ಕು ಏಳೆ ಇಪ್ಪತ್ತೆಂಟು, ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕು ನಾಲ್ಕಲೆ ಹತ್ ನಾಲ್ಕು ಒಂಬತ್ಲೆ ನಾಲ್ಕು ಒಂಬತ್ಲೆ ಮೂವತ್ತಾರು, ನಾಲ್ಕು ನಾಲ್ಕು ಹತ್ಲೆ ನಲವತ್ತು. ಇನ್ನು ಐದರ ಬಗ್ಗೆ ನೋಡೋಣ. ಬಿಟ್ಟಿರೋದನ್ನ ಅಷ್ಟು ತುಂಬೋದು. ಐದು ಏಳೆ ಹತ್ತು. ಇಲ್ಲೇ ಉತ್ತರ ಕೊಟ್ರ ಇಲ್ಲಿ ಎಷ್ಟು ಬರ್ಬೇಕು? ಐದ್ ಮೂರ್ಲೆ ಹದಿನೈದು, ಐದ ನಾಲ್ಕಲೆ ಇಪ್ಪತ್ತು, ಐದ್ ಐದ್ಲೆ ಇಪ್ಪತ್ತೈದು, ಐದಾರ್ಲೆ ಮೂವತ್ತು. ಹಿಂಗ. ನೆಕ್ಸ್ಟ್ ಐದ್ ಎಂಟ್ಲೆ ನಲವತ್ತು, ಐದ ಒಂಬತ್ಲೆ ನಲವತ್ತೈದು, ಐದ ಹತ್ಲೆ ಐವತ್ತು. ಇದಿಷ್ಟು ಈ ವಿಡಿಯೋದಲ್ಲಿ ಪುನರಾವರ್ತನೆ ಮುಗೀತು. ನೆಕ್ಸ್ಟ್ ಅನ್ನ ಸರಳ ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.